ನಾವು ಹೋಗಿ ಮಾಡ್ತೀವಿ, ನಾವೇನೋ ಮಾಡ್ಕೊಂಡ್ರೆ ಅಲಯನ್ಸ್ ಆಗೋದಲ್ಲ ಅಂತ ನಾವು ತಾಳ್ಮೆಯಿಂದ ಇದ್ರೆ ಎಂತ ಕಿತಾಪತಿ ನೋಡೋಣ ಬೋರ್ಡ ಅಲ್ಲ, ನಮ್ದು ಅಂತ ಒಂದು ಪರ್ಮಿಷನ್
ಕಂಡೀಷನ್ ಹಾಕಿ ಕೊಟ್ಟಿದ್ದೀವಿ.
ಆಯ್ತು, ಯಾರು
ಇಲಾಖೆ ಕೇಳಬೇಕದು.
ಸರಿ ರೀ, ಅದಕ್ಕೇನು you are ಏನು GST ಅಂತ ನಾನು
ಗೊತ್ತಿಲ್ಲ ಸರ್, ಪರ್ಮಿಷನ್ ತಗೊಂಡಿದ್ದಾರೆ, ಅದನ್ನು ರಿಮೂವ್ ಮಾಡಿ.
ಹೋರಿ ಇದಿರ್ತದೆ. ತುಂಬ ರಿಮೂವ್ ಮಾಡಿದ್ರೆ ಎಲ್ಲ ಕೂರಿಸ್ತೀವಿ. ನಿಮ್ಮದು ಮುನ್ಸಿಪಾಲ್ಟಿನ ನೀವು ಅದು ಮಾಡು ಮುನ್ಸಿಪಾಲ್ಟಿ ಅಂತ ನೀವು ಇದು ಬಂದಿದೆ ಸ್ಯಾಟರ್ಡೆ ಕೇಳಿ ಸ್ವಲ್ಪ ನನ್ನ ಮಗ ತಂದು ನನಗೆ.
ಒಂದಕ್ಕೆ ಪರ್ಮಿಷನ್ ಕೊಡಂಗಿಲ್ಲ ನೀವು. ಮುನ್ಸಿಪಾಲ್ಟಿಯಿಂದ ಒಂದಕ್ಕೂ ಕೊಡಂಗಿಲ್ಲ ಇವರು.
ಕೊಟ್ಟಿದ್ರಿ. ಆ ಕಂಡೀಷನ್ ಪಾಲನೆ ಮಾಡೋರ? ಮೊದಲನೇದು ಬರ್ಕೊಳ್ಳಿ, ಈ ಬೋರ್ಡ್ ನೆಟ್ಟಿರೋದು ಅವ್ರದ್ದಾಗಿದ್ದಿದ್ರೆ ಹಾಕಕ್ಕೆ ನಾವು ಹೋಯ್ತಿರ್ಲಿಲ್ಲ. ಈ ಬೋರ್ಡ್ ಹಾಕಿರೋದೇ BJP ಅವ್ರದ್ದು. ಇದು ಸ್ವಂತ 60,000 ಖರ್ಚು ಮಾಡಿ ಇಲ್ಲೊಂದು ಬಸ್ ಸ್ಟ್ಯಾಂಡ್ ಅಲ್ಲೊಂದು. ಏನೋ ಈ MLA ಆದ್ರಲ್ಲ, ತಾಲೂಕು ಪೀಸ್ಫುಲ್ ಆಗಿರ್ಬೇಕು, ಒಂದು ನೆಮ್ಮದಿ ಆಗಿರ್ಬೇಕು, ಶಾಂತಿಯುತಿ ಆಗಿರ್ಬೇಕು ಅಂತ ಅವರು ಇವ್ರ ಬೋರ್ಡ್ ಮೇಲೆ ಫೋಟೋ ಹಾಕೊಂಡ್ರು ಸಹ BJP ಅವರು ಯಾರು ಏನು ಗಲಾಟೆ ಮಾಡಲಿಲ್ಲ. ಅಯ್ಯೋ ಓಲಿ ನಡ್ಕೊಂಡು ಹೋಗ್ಲಿ ಅಂತವ. ಅರ್ಥ ಮಾಡ್ಕೊಂಡ್ರ? ನೀವು ಪರ್ಮಿಷನ್ ಕೊಟ್ಟಿರೋದು ಯಾರ ಬೋರ್ಡ್ ಕೊಡ್ಬೇಕಾಗಿತ್ತು?
ನಾನು ಬೋರ್ಡ್ಗೆ ಅಂತ ಕೊಡಲಿಲ್ಲ.
ಹಾ
ಈ IB circle ಅಲ್ಲಿ ಎಲ್ಲಿ ಸಾರ್ವಜನಿಕ ತೊಂದರೆ ಆಗದೆ ಹೋದಂಗೆ ಆ ಪರ್ಮಿಷನ್ ಕೊಟ್ಟಿರೋದು.
ಅಲ್ವಾ, ಸತ್ಯ ಅಲ್ವಾ? ತಡಿ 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 ತಡಿ. ಈ ಬೋರ್ಡು ಅವ್ರದಲ್ಲ, MLA ಅವ್ರದಲ್ಲ, ಜನತಾದಳದ್ದು ಅಲ್ಲ, ಇದು BJPಗೆ ಸಂಬಂಧಪಟ್ಟದ್ದು, ನಾರಾಯಣಗೌಡರಿಗೆ ಸಂಬಂಧಪಟ್ಟದ್ದು ಬೋರ್ಡ್ ಇದು.
ಅದ್ರ ಬಗ್ಗೆ ನಮ್ಗೆ
ಆ ಬೋರ್ಡ್ಗೆ ನೀವು ಪರ್ಮಿಷನ್ ಕೊಟ್ಟಿರೋದು ಮೊದಲನೇ ಅಪರಾಧ. ಈಗ ಹೇಳಿ, ಇದು ತೆಗಿಬೇಕಾ? ಒಂದ್ ವಾರ ಆದ್ಮೇಲೆ ನಾನೇ ತೆಗಿಸ್ತೀನಿ ಅಂತ ಹೇಳಿಲ್ವಾ?
2-3 ದಿವಸ ಬಿಟ್ಕೊಂಡು ಯಾವ್ಯಾವ ಟೈಮ್ ಮುಗ್ದಿದ್ಯೋ ಎಲ್ಲ ತಗ್ಸಕ್ಕೆ ಮಾಡ್ಕೊ ಟೌನಲ್ಲಿ.
ಅಶೋಕ್ ಅವರೇ, ಈಗ
ಮಾಡ್ಕೊಂಡು
ಸೋಮ್ನೆ ಮನಸ್ಸನ್ನ
ನೀವು ಎಷ್ಟು ವರ್ಷದಿಂದ ಕೆಲಸ ಮಾಡ್ತಾ ಇದ್ದೀರಿ? ಎಷ್ಟು ವರ್ಷ? 5 ವರ್ಷದಿಂದ. ಈ ಬೋರ್ಡ್ ಅವತ್ತಿಂದ ಯಾರಾಗ್ತಾ ಇದ್ದಾರೆ? ಈ ಬೋರ್ಡ್ ಯಾರ್ದು? ಇವೆಲ್ಲ ನಿಮ್ಗೆ ಆಫೀಸರ್ಸ್ಗಳು ಗೊತ್ತಿಲ್ವಾ?
ಅಲ್ಲ, ಬೋರ್ಡ್ ಯಾರು ನಾನು ಬರೋಕ್ಕಿಂತ ಮುಂಚಿತವಾಗಿ ಇನ್ಸ್ಟಾಲ್ ಮಾಡಿರೋ ಬೋರ್ಡ್.
ಹೌದು, MLA ದಾಗಿದ್ರೆ ಗುರು ಅವರೇ ಬಂದ್ ಕಿತ್ತಾಕಿರೋರ್ರಿ, ಬೋರ್ಡ್ ನಮ್ದ್ರಿ ಇದು.
ಬಟ್ ನಿಮ್ಗೆ ಗೊತ್ತಿಲ್ವೇ ಇದು ಯಾರ್ದು ಏನು ಅಂತ? ಬಂದ್ ಗಲಾಟೆ ಮಾಡಿ ಕಿತ್ತಾಕಿರೋರು ಎಷ್ಟೊತ್ತು ಹಾಕ್ಬಿಟ್ಟಿದ್ರೆ
ನಾವು ಬಿಜೆಪಿ ಜನತಾದಳ ಒಂದಾಗೋದಲ್ಲ ಅಂತ ಯಾಕೆ ಸುಮ್ನಿರಕ್ಕ?
ಯಾವ ಒಂದಾಗೈತಣ್ಣ.
ಸುಮ್ನಾಗಿ ಮೇಲ್ ಮಾಡ್ತಲ್ಲಾರ ಆಗಿಲ್ವಾ
ಈಗ ಅದೆಲ್ಲ ಏನು ಬೇಡ ಅಶೋಕ, ನೀನು ಆ ಥರ ಮಾಡಪ್ಪ ನೀನು.
ಯಾರು ನಮ್ ಮೇಲೆ ದಬ್ಬಾಳಿಕೆ ಮಾಡಿದ್ರೆ ಹಿಂಗೆ?
ಇನ್ನೊಂದು 2-3 ದಿವಸ ಬಿಟ್ಕೊಂಡು ಎಲ್ಲೆಲ್ಲಿ ಯಾವ ಟೈಮ್ ಎಲ್ಲ ಮುಗ್ದಿದ್ಯಾ ಎಲ್ಲದೂ ರಿಮೂವ್ ಮಾಡಕ್ಕೆ ಇದು ಮಾಡ್ಕೊ.
ಸರ್? ನೋಡಿ ಸರ್, ನನಗೆ ನೋಡಿ ಸರ್, ಯಾರೇ ಹುಟ್ಟಹಬ್ಬ ಮಾಡ್ಕೊಳ್ಳಿ, ಅವ್ರು ತಗೋತಾರೋ ಬಿಡ್ತಾರೋ ಪರ್ಮಿಷನ್, ಒಂದ್ ವಾರ ಅವ್ರಿಗೆ ಪರ್ಮಿಷನ್ ಕೊಡ್ಲಿ.
ಹಾಕೊಳ್ಳಿ ಹಾಕೊಳ್ಳಿ.
ಎಲ್ಲ ರಾಜಕೀಯ ಲೀಡರ್ಗಳೇ ಹಾಕೊಂಡು ಹೋಗೋದು. ಯಾರಿಗೂ ಅವಕ್ಕೆಲ್ಲ ನೀವೆಲ್ಲ ಕಿತಾಪತಿ ಮಾಡಕ್ ಬರಬೇಡಿ.
ನಾವೇನೋ ಗೌಡ್ರು ಬರ್ತಡೆ ಒಂದ್ ದಿವಸ ಹಾಕ್ತಿವಿ, ಹಬ್ಬದ ಒಂದ್ ದಿವಸ ಹಾಕ್ತಿವಿ, ಬಿಡ್ತೀವಿ.
ಅವ್ರಿಗೆ ಅಧಿಕಾರ ಅದ ಏನ್ಬಿಟ್ಟು ನಿಮ್ಗೆ ಫೋನ್ ಮಾಡ್ತಾರೆ, ನೀವು ಫೋನ್ ಮಾಡಿದ್ರೆ ಬರ್ಬೇಕು, ಎಕ್ಸ್ಪ್ಲನೇಷನ್ ತಗೋಬೇಕು, ನೀವು ಅಲ್ಲೇ ಫೋನಲ್ಲೇ ಉತ್ತರ ಕೊಡಬೇಕು. ಇಲ್ಲಿ ಕೇಳಕ್ ಬಂದ್ಬಿಟ್ರೆ ನಾವೇನಾಗ್ಬೇಕು? ಊರಲ್ಲಿ ಜಗಳ ಹಚ್ಚಕ್ಕಿಲ್ವ ನೀವು? ತಾಲೂಕೊಳಗಡೆ ನೆಮ್ಮದಿಯಾಗಿರ್ಬೇಕೋ ಬೇಡವಾ ಸರ್?
ಪರ್ಮಿಷನ್ ತಗೊಂಡಿದ್ದಾರೆ ನೋಡಿ, ಅಲ್ಲಿ ಹಚ್ಚಿದ್ದಾರೆ.
ರೇ ಪರ್ಮಿಷನ್ ಏನಂತ ಕೊಟ್ಟಿದ್ರಿ? ಹೋದ್ರಿ ಇಲ್ಲಿ ನಮ್ ಬೋರ್ಡ್ ಪರ್ಮಿಷನ್ ಕೊಡಕ್ ನೀವ್ಯಾರ್ರಿ?
ನಮ್ ಬೋರ್ಡ್ ಕೊಡಕ್ ನೀವ್ಯಾರು ಸರ್? ನಮ್ ಬೋರ್ಡ್ ನೀವ್ಯಾರ್ರಿ? ಅದನ್ನ ಹೇಳಿ ಫಸ್ಟ್. ನಮ್ ಬೋರ್ಡ್ ಕೊಡಕ್ ನೀವ್ಯಾರು?
ಆ ಕಡೆ ಯಾರ್ದಾರ ಅವ್ರ ಬೋರ್ಡ್ ಇದ್ರೆ ಕೊಡ್ಲಿ, ಪರ್ಟಿಕ್ಯುಲರ್ ಆಗಿ ಕೊಡ್ಲಿ.
ಅದನ್ನ ನಿಮ್ದೇ ಕಿಕ್ಕಬಿಡಿ.
ಇದೆಲ್ಲ ಕಿತಾಪತಿ ಮಾಡ್ತಾ ಇರೋದು ಉದ್ದೇಶ, ಇವೆಲ್ಲ ಒಳ್ಳೇದಲ್ಲ ಸರ್.
ಬೋರ್ಡ್ ನಿಮ್ ಬೋರ್ಡ್ಗೆ ನೀವ್ ಹಾಕೊಳ್ಳಿ ಸರ್, ನಾವ್ ಕೇಳಕ್ಕೆ ಬರಲ್ಲ. ನಮ್ಗೆ ಯಾಕ್ ಬೇಕು ನಿಮ್ದು?
ಬೇರೆ ಬೇರೆ ಯಾವ್ದಾರ ನಾವು ಕೇಳ್ತಾ ಇದೀವ?
ಬೇಡ ಕಣಪ್ಪ, ಹೊಡೈತೀವಿ. ಈಗ ಅದಕ್ಕೆ ಬಾಡಿಗೆ ಕಟ್ಬೇಕಾದ್ರೆ ಬಾಡಿಗೆನ ಕೊಡ್ತೀವಿ.
ನೋಡ್ರಿ, ಇಲ್ಲಿ ತಾಲೂಕ್ ಪಂಚಾಯತಿ ಸ್ವಂತ ಸರ್ಕಾರದ ಬೋರ್ಡು, ಅವರು MLA ಆದವರು ಈ ತಾಲೂಕಿನ ಮೊದಲನೇ ಪ್ರಜೆ, ನಾಲ್ಕು ಜನ ಬುದ್ಧಿ ಹೇಳೋರಾಗ್ಬೇಕು.
ಇಡೀ ಅಲ್ಲೊಂದ ಫೋಟೋ ತೋರಿಸ್ರಿ
ಹಿಂಗೆಲ್ಲ ಮಾಡೋದು ಅವ್ರಿಗೆ ತಪ್ಪಲ್ವಾ?
ಹಾಕಿದಲ್ಲ, ಅದು ವಾಸನ ಇಕ್ಕಿರೋರು ಹಾಕಿರೋದು ಆ ಕಡೆ ಬೋರ್ಡು. ಅದು ತಾಲೂಕ್ ಪಂಚಾಯತ್ ಗೌರ್ಮೆಂಟ್ ಆಡ್ಸ್ಕೊಂಡ ಅಡಕ್ಕೆ ಹಾಕೊಂಡು ಕೊಟ್ಟಿರೋದು. ಬಟ್ ಇಡೀ ಕೇರ್ಪಡೆಯಲ್ಲಿ ಇವತ್ತು ಎಷ್ಟು ಜನ ಇದ್ದಾರೆ, ಅಲ್ಲಿ ಯಾರು ಕೇಳಿ ಈ ಬೋರ್ಡ್ ಬಿಟ್ಬಿಟ್ಟು ನಾರಾಯಣಗೌಡರ ಕಡೆಯವರು ಬಿಜೆಪಿ ಸಂಬಂಧಪಟ್ಟ ಬೇರೆ ಕಡೆ ಎಲ್ಲಾರು ಹಾಕಿದಾರೆ ಅಂತ ಆ IB ಒಳಗಡೆ ಹಾಕಿದ್ದಾರೆ. ಅದೆಲ್ಲ ಕಾನೂನು ಉಲ್ಲಂಘನೆ ಅಲ್ವಾ?
ಸರ್ಕಾರಿ ಬೋರ್ಡ್ ಗಂಟ್ಸವ್ರೆ,
ಸರ್ಕಾರಿ ಬೋರ್ಡ್ಗಳು ಗಲಾಟೆ
ನೀವು ಅದನ್ನ ಕೇಳ್ಬೇಕಲ್ವಾ ಸರ್?
ನೀವು ಕೀಳಿಸ್ಬೇಕಾಗಿರೋದು ಯಾರನ್ನ?
ಯಾರ್ದು ಸರ್ ಅದು?
ಬಸ್ ಸ್ಟ್ಯಾಂಡ್ ಹತ್ರ ಬೋರ್ಡ್ಗೆ
ಯಾರ್ದದು?
ನೀವು ಕೀಳಿಸ್ಬೇಕಾಗಿರೋದು ಯಾವ ಬೋರ್ಡ?
ಅದೆಲ್ಲ ಈಗ
ಸರ್ಕಾರಿ ಬೋರ್ಡ್ಗೆ ಅವ್ರ ಫೋಟೋ ಹಾಕೊಂಡವ್ರೆ. ಸರ್ಕಾರದ ಬೋರ್ಡ್ ಅದು, MLA board ಅಲ್ಲ ಅದು.
ನೀವು ಯಾರು ಏನ್ ಕೆಲಸ ಮಾಡ್ತಾ ಇದ್ದೀರಿ ನೀವು?
ಅಲ್ಲ, ಅದು ತಾಲೂಕ್ ಪಂಚಾಯತಿ ಈ ವರ್ಷ
ಓ ಇರ್ಲಿ ಇರ್ಲಿ ಇರ್ಲಿ.
ಏನ್ ನೆಲ ಮಾಡಿ ನೆಲ ಮಾಡಿ ಇದು ನಾವು ಜಾಗ ನಾವು ತಗೊಂಡಿರೋದು ಕಟ್ಕೊಂಡು
ನಡಿ ಸರ್, ನೋಡಿ ಸರ್, ಈಗ ಇದು ಸ್ವಂತ ಹಣ, ಒಂದ್ ನಿಮಿಷ, ಸ್ವಂತವಾಗಿ
ಈಗ ನೀವು
ಮಾತಾಡ್ಬಿಡಿ ಬಿಡಿ ಸರ್.
70,000 ರಿಂದ 80,000 ಖರ್ಚು ಮಾಡಿ ಈ ಬೋರ್ಡು ಆ ಬೋರ್ಡು ನಾವು ಹಾಕ್ಸಿದ್ದೀವಿ. ಅವ್ರಿಗೇನೋ ಪರ್ಮಿಷನ್ ಕೊಟ್ಬಿಟ್ಟಿದ್ರೆ ಅದನ್ನ ಬೇಕಾದ್ರೆ ನಾವು ಕಂದಾಯ ಕಟ್ತೀವಿ ಬೇಕಾರೆ. ನೀವು ಪರ್ಟಿಕ್ಯುಲರ್ ಇದಕ್ಕೆ ಅಂತ ಕೊಟ್ಟಿಲ್ಲ ಒಂದು. ಎರಡನೇದು ಷರತ್ತು ಕೊಟ್ಟಿದ್ದೀರಿ, ಪೊಲೀಸವರಿಂದ ಅನುಮತಿ ಪಡೆದು ನೀವು ಭಾವಚಿತ್ರವನ್ನು ಯಾವ್ದೋ ಪೋಸ್ಟನ್ನು ಹಾಕ್ಬೇಕು ಅಂತ. ಅವ್ರು ಪೊಲೀಸಿಂದ ಏನೋ ಪರ್ಮಿಷನ್ ತಗೊಂಡಿದ್ದಾರಾ? ಪರ್ಟಿಕ್ಯುಲರ್ ಆಟೋ ಸ್ಟ್ಯಾಂಡ್ ಪಕ್ಕನೇ ಅಂತ ಹಾಕಿದಾರಾ? ಇಲ್ಲ. ಇಲ್ಲಿಗೂ ಹಾಕಿದ್ದಾರೆ, ಅಲ್ಲಿಗೂ ಹಾಕಿದ್ದಾರೆ, ಅಲ್ಲಿಗೂ ಹಾಕಿದ್ದಾರೆ, ಎಲ್ಲಿ ಬೇಕು ಹಾಕೊಂಡಿದ್ದಾರೆ.
ಇನ್ನೊಂದ್ ಸತ್ಯ
ನಾವು ಒಂದು ಬೋರ್ಡ್ ಬಿಟ್ರೆ ಬೇರೆ ಯಾಕೂ ಆಗ್ತಾ ಇಲ್ಲ ನಾವು. ಇದೊಂದು ಬಸ್ ಸ್ಟ್ಯಾಂಡ್ ಹತ್ರ,
ನಮ್ ಬೋರ್ಡ್ಗೆ ಉದ್ದೇಶ ಪೂರ್ವಕವಲ್ಲ ಸರ್. ಈಗ ನೋಡಿ, ಅದೇನೋ ನಾನು ನೋಡ್ಕೊ ಬಂದಿದ್ದೀನಿ, ಅಧಿಕಾರದಲ್ಲಿ ಇದ್ದವ್ರಿಗೆ ಒಂಚೂರು ತಲೆ ತೂಕ್ ತಪ್ಪನಿಸಿದ್ದೇವೆ. ಅದು ಹಿಂಬಾಲಕರುಗಳು ಹೇಳಕ್ಕಾಗಿಲ್ಲ ಅವ್ರಿಗೆ. ಹೇಳ್ತೀನಿ, MLA ನಾನೇ ಫೋನ್ ಮಾಡ್ತೀನಿ, ಇವೆಲ್ಲ ಒಳ್ಳೇದಲ್ಲ. ಈ ನೋಡಿ ಸರ್, ಆ ಬೋರ್ಡ್ ಐತಲ್ಲ, ನಾರಾಯಣಗೌಡರು ತಂಗುದಾಣ, ಅದು ಬಸ್ ಸ್ಟ್ಯಾಂಡು ಸುಪ್ರೀಂ ಕೋರ್ಟ್ ಆದೇಶ ಐತೆ ಅಲ್ವಾ ಸರ್?
ಬಸ್ ಸ್ಟ್ಯಾಂಡ್ ಅಲ್ಲಿ ನಾವು ಮಾಡ್ಸಿರೋದು
ಭಾವಚಿತ್ರಗಳನ್ನ ಹಾಕಬಾರ್ದು ಅಂತವ ಅಂಥದ್ರಲ್ಲಿ ಗೆದ್ದೋಸದ್ರಲ್ಲಿ ಹಾಕೊಂಡ್ರು, ಇರ್ಲಿ ಬಿಡು. ಅದ್ರಲ್ಲಿ ಜೊತೆಗೆ ಏನು ಯಾತಕ್ ಸುಮ್ಮನಾದು ಅಂತ ಅಂದ್ರೆ, ದೇವೇಗೌಡರು ಫೋಟೋ ಐತೆ. ದೇವೇಗೌಡರು ಫೋಟೋ ಅಂದ್ರೆ ಅವ್ರು ಒಂಥರ ದೇವರು ಅಂತ ನಾವು ಕೈ ಹಾಕಕ್ ಹೋಗ್ಲಿಲ್ಲ. ಇವ್ರು ಯಾಕೆ ಹಾಕೆ ದೇವೇಗೌಡರು ಭಾವಚಿತ್ರ ಹಾಕಿದ್ರು ಹೇಳಿ ನೋಡೋಣ. ಇವ್ರದ್ದು ಯಾಕೆ ಬಿಡೋರು ನಾಲ್ಕನುವೆ
ನಿಂದಡೆ ಈಗ ಈಗ ಇದನ್ನ ನಾವು ಇಟ್ಬಿಟ್ಟು ಏನ್ ಮಾಡೋದು?
ಕೊಡಿ, ನನಗೆ ಎಕ್ಸ್ಪ್ಲನೇಷನ್ ಕೊಟ್ಟು ಕಿತ್ತಾಕಿ ಸರ್.
ಸರ್. ಈಗ ಇದೊಂದನ್ನ ಸರ್, ಇದೊಂದನ್ನ ತೆಗ್ದಾಕಿ ಅಂತ ಏನೋ ರೈಟಿಂಗ್ ಕೊಟ್ಟಿದ್ದಾರೆ ಸರ್.
ರೇ ಎಲ್ಲಾನು ತಗ್ಸಾಕನ ಬನ್ನಿ, ಎಲ್ಲಾನು ತಗ್ಸನ.
ತಗ್ಸಿ, ಎಲ್ಲಾನು ತಗ್ಸಿ, Including bus stand ಸೇರ್ಸ್ದಂಗೆ ಎಲ್ಲರೂ ತಗೊಳ್ಳಿ.
bus ಸ್ಟ್ಯಾಂಡ್ ತಗ್ಸನ. ಮುಂದ್ಗಡೆದ ದೇವೇಗೌಡರದ್ದು ಒಂದು ಬಿಟ್ಬಿಟ್ಟು ಹಿಂದ್ಗಡೆದ ಅವ್ರ ಫೋಟೋ ಇರೋದ್ ಕಿತ್ತಾಕನ.
ಹಾ
ಈಗ ಹೆಂಗ ಉಚ್ಚವಯ್ಯಕ್ಕೆ ದೇವ್ರ ಫೋಟೋ ಹಾಕ್ತಾರಲ್ಲ, ಹಂಗ್ ಮಾಡ್ಕೊಂಡಿರೋದಂತ ಕಥೆಯ. ನಾವೇನೋ ಕಿತ್ ಕಿತ್ ಹಾಕ್ಬಿಟ್ರಿ ಅಂತ ದೇವ್ರನ್ನ ದೇವೇಗೌಡರನ್ನ ಹಾಕ್ಬಿಟ್ಟವ್ರ ಅಷ್ಟೇಯ. ಇವೆಲ್ಲ ಒಳ್ಳೇದಲ್ಲ, ಒಳ್ಳೆ ಬೆಳವಣಿಗೆ ಅಲ್ಲ. MLA ಆದವರು ತಾಳಿ ಬಾಳಿ ಸಮಾಧಾನವಾಗಿ ಹೋಗ್ಬೇಕು. ಹಿಂಗೆ ಕಲುಷಿತ ವಾತಾವರಣನ ನಿರ್ಮಾಣ ಮಾಡೋದಲ್ಲ.
ಏನ
ಏನು ಒಂದ್ 4 ಒಂದ್ 5-6 ದಿವಸ
ಅಶೋಕ.
ಸರ್ ಇಲ್ಲಿ.
ಹಾಕ್ಬೇಕು.